ಪಿಎಂ ಕಿಸಾನ್ ಯೋಜನೆಯ 21ನೇ ಕಂತನ್ನು ನವೆಂಬರ್ 19ನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದಾರೆ. ಇದು ಅಫಿಷಿಯಲ್ ಇನ್ಫಾರ್ಮೇಷನ್ ಆಗಿದೆ. 21ನೇ ಕಂತಿನ ಹಣವಾದ 2000 ರೂಪಾಯಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೊಯಂಬತ್ತೂರಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಕೊಯಂಬತ್ತೂರಲ್ಲಿ ಒಂದು ಪ್ರೋಗ್ರಾಮ್ ಇದೆ, ಅದನ್ನು ಅಟೆಂಡ್ ಮಾಡಿ ಅಲ್ಲೇ ರಿಲೀಸ್ ಮಾಡ್ತಾ ಇದ್ದಾರೆ. ಒಂದು ವರ್ಷದಲ್ಲಿ 4 ತಿಂಗಳಿಗೊಂದು ಸಲ 3 ಸಲ 2-2 ಸಾವಿರ ರೂಪಾಯಿ ರಿಲೀಸ್ ಮಾಡ್ತಾರೆ. ಅಂದರೆ ಒಟ್ಟು 6,000 ರೂಪಾಯಿ ನವೆಂಬರ್ 19ನೇ ತಾರೀಕು ಈ ದಿನ ರಿಲೀಸ್ ಮಾಡ್ತಾ ಇದ್ದಾರೆ. ಇದು ಪಿಎಂ ಕಿಸಾನ್ ಅಫಿಷಿಯಲ್ ವೆಬ್ಸೈಟಲ್ಲೂ ರಿಲೀಸ್ ಆಗಿದೆ. ಇವತ್ತು ರಿಲೀಸ್ ಮಾಡ್ತಾರೆ ಅಂದರೆ ಇವತ್ತೇ ಬ್ಯಾಂಕ್ ಅಕೌಂಟ್ಗೆ ಬರ್ಬೋದು, ಇಲ್ಲ ಒಂದಿನ ತಡವಾಗಿ ನಾಳೆ ಅಕೌಂಟ್ಗೆ ಬರಬಹುದು. ನಿಮಗೇನಾದ್ರು ದುಡ್ಡು ಬರಲಿಲ್ಲ ಅಂದರೆ ಕಂಪ್ಲೇಂಟ್ನ ಲಾಡ್ಜ್ ಮಾಡ್ಬೋದು. ಪಿಎಂ ಕಿಸಾನ್ ವೆಬ್ಸೈಟಲ್ಲಿ CPGRSನ ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ದುಡ್ಡು ಬರದೇ ಇದ್ದರೆ ಅದರಲ್ಲಿ ಕಂಪ್ಲೇಂಟ್ನ ರೈಸ್ ಮಾಡ್ಬೋದು. ರೈತರಿಗೆ ಒಂದು ಒಳ್ಳೆ ಸುದ್ದಿ ಅಂತೂ ಇದೆ. ನಿಮಗೇನಾದರೂ ಪಿಎಂ ಕಿಸಾನ್ ಯೋಜನೆಯ 2000 ರೂಪಾಯಿ ಕಂತು ಬರದೇ ಇದ್ದರೆ ನೀವು CSC ಸೆಂಟರ್ಗೆ ಹೋಗಿ KYCನ ಅಪ್ಡೇಟ್ ಮಾಡಬೇಕಾಗತ್ತೆ. ನಿಮ್ಮ ಆಧಾರು, ಪ್ಯಾನ್ ನಂಬರು ಮತ್ತು ನಿಮ್ಮ ಮೊಬೈಲ್ ತೊಗೊಂಡೋದ್ರೆ ಅಲ್ಲಿ KYCನ ಅಪ್ಡೇಟ್ ಮಾಡ್ತಾರೆ. ನಿಮ್ಮ ಊರಲ್ಲಿರೋ ಕೃಷಿ ಆಫೀಸ್ಗಳಲ್ಲಿ KYCನ ಮಾಡಿಕೊಡ್ತಾರೆ. ಯಾರು ಫಲಾನುಭವಿಗಳು ಇದ್ದಾರೋ ಅವರಿಗೆ ಎಲ್ಲ ಪಿಎಂ ಕಿಸಾನ್ ಯೋಜನೆ 2000 ರೂಪಾಯಿ ಕಂತು ಸಿಗುತ್ತೆ. ಎಲ್ಲರಿಗೂ ಶುಭವಾಗಲಿ.